ಕಾಂಪೌಂಡ್ಗೆ ಡಿಕ್ಕಿ ಹೊಡೆದಿದೆ BRTS ಬಸ್. ಧಾರವಾಡದ ವಿದ್ಯಾಗಿರಿಯಲ್ಲಿ ಈ ಘಟನೆಯಾಗಿರುವುದು. ನಿಯಂತ್ರಣ ತಪ್ಪಿ ಕಾಂಪೌಂಡ್ಗೆ BRTS ಬಸ್ ಡಿಕ್ಕಿ ಹೊಡೆದಿದೆ. ಧಾರವಾಡದ ವಿದ್ಯಾಗಿರಿಯಲ್ಲಿ ನಿಯಂತ್ರಣ ತಪ್ಪಿ ಕಾಂಪೌಂಡ್ಗೆ BRTS ಬಸ್ ಡಿಕ್ಕಿ ಹೊಡೆದಿದೆ. ಜೆಎಸ್ಎಸ್ ಕಾಲೇಜಿನ ಕಾಂಪೌಂಡ್ಗೆ ಡಿಕ್ಕಿ ಹೊಡೆದಿದೆ ಬಸ್ಸು. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಇನ್ನು ಈ ಅಪಘಾತದ ಡೆಡ್ಲಿ ದೃಶ್ಯ ಅಲ್ಲಿದ್ದಂತಹ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ನಿಯಂತ್ರಣ ತಪ್ಪಿ ಬಸ್ಸು ನೇರಾನೇರವಾಗಿ ಕಾಂಪೌಂಡ್ಗೆ ಹೋಗಿ ಗುದ್ದಿದೆ. ಜೆಎಸ್ಎಸ್ ಕಾಲೇಜಿನ ಕಾಂಪೌಂಡ್ ಇದಾಗಿತ್ತು. ಆದರೆ ಅದೃಷ್ಟವಶಾತ್ ನೋಡಿ, ಯಾವುದೇ ರೀತಿಯಾದಂತಹ ಪ್ರಾಣಹಾನಿ ಸಂಭವಿಸಿಲ್ಲ. ಗಮನಿಸ್ತಾ ಇದೀವಿ ನೋಡಿ ಆ ಭೀಕರ ಅಪಘಾತದ ದೃಶ್ಯಾವಳಿಯನ್ನ. ಬಸ್ನಲ್ಲಿ ಅನೇಕ ಪ್ರಯಾಣಿಕರಿದ್ರು. ಈ ಸಂದರ್ಭದಲ್ಲಿ ನೋಡಿ, ಮುಂಭಾಗದಲ್ಲಿ ಜನ ಇದ್ರು. ನೇರಾನೇರವಾಗಿ ಅಲ್ಲಿದ್ದಂತ ಒಂದಿಷ್ಟು ಗೇಟಿಗೆ ಡಿಕ್ಕಿ ಹೊಡೆದು ನಿರಂತರವಾಗಿ ಸೀದಾ ಹೋಗ್ಬಿಟ್ಟು ಗೋಡೆ ಗುದ್ದಿದ. ಅಪಘಾತದ ಭೀಕರತೆ ಹೇಗಿತ್ತು, ಮುಂಭಾಗ ನಜ್ಜುಗುಜ್ಜಾಗಿದೆ. ಗಮನಿಸ್ತಾ ಇದ್ದೀವಿ ಅಪಘಾತದ ಈ ದೃಶ್ಯಾವಳಿ ಅಲ್ಲೇ ಇದ್ದಂತ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಅಂದ್ರೆ ಬಸ್ಸಿನ ನಿಯಂತ್ರಣ ತಪ್ಪಿ ನೇರವಾಗಿ ಹೋಗಿ ಗುದ್ದಿದೆ. ಆ ಕಡೆ ನೋಡ್ತಾ ಇದ್ರು ಒಂದಿಷ್ಟು ಜನ ರಸ್ತೆಯಲ್ಲಿದ್ದವರು ಓಡೋಗ್ತಿದ್ದಾರೆ. ಇತ್ತ ಬಸ್ನಲ್ಲೂ ಕೂಡ ಅನೇಕ ಪ್ರಯಾಣಿಕರಿದ್ದಾರೆ. ಎಲ್ಲರೂ ಕೂಡ ದಿಢೀರಂತ ಮುಂದಿನ ಸೀಟ್ಗಳನ್ನ ಗಟ್ಟಿಯಾಗಿ ಹಿಡ್ಕೊಂತಾರೆ. ಬಟ್ ಪುಣ್ಯ ನೋಡಿ, ಯಾರಿಗೂ ಏನೂ ಆಗಿಲ್ಲ. ತದನಂತರದಲ್ಲಿ ಅಲ್ಲಿನ ಸ್ಥಳೀಯರು ಕೂಡ ಅವರ ರಕ್ಷಣೆಗೆ ಧಾವಿಸ್ತಾರೆ. ಆದ್ರೆ ಯಾರಿಗೂ ಕೂಡ ಏನೂ ಆಗಿಲ್ಲ, ಪ್ರಾಣಹಾನಿ ಸಂಭವಿಸಿಲ್ಲ ಅನ್ನೋದು ಗೊತ್ತಾಗ್ತಿದೆ. ಧಾರವಾಡದ ಈ ಚಿಗರಿ ಬಸ್ ಬಹಳಷ್ಟು ಫೇಮಸ್, BRTC bus. But ಆ ಹೋಗುವಂತ ಸಂದರ್ಭದಲ್ಲಿ ವಿದ್ಯಾಗಿರಿಯಲ್ಲಿ ನಿಯಂತ್ರಣ ತಪ್ಪಿ ಅಪಘಾತ ಸಂಭವಿಸಿರೋದು.